ಹೋಗ್ತೀನಿ. ನಮ್ಮ ಮುಖ್ಯಮಂತ್ರಿ ಕರೀತಾರೋ ಬಿಡ್ತಾರೋ, ಮುಖ್ಯಮಂತ್ರಿ ಬರ್ತಾರೆ ಅಂತಂದರೆ ನಾನು ಅವ್ರ ಜೊತೆಯಲ್ಲಿ ಮಂತ್ರಿಗಳಾಗಿದ್ದವರು.
ಕರೆದಿದ್ದಾರೆ ಸರ್ ನಿಮ್ಮನ್ನು?
ಧರ್ಮಸಿಂಗ್ ಸರ್ಕಾರದಲ್ಲಿ ನಾನು ಮಂತ್ರಿ, ಅವರು ಮಂತ್ರಿ ಆಗಿದ್ದವರು. ಹಾಗಾಗಿ ಗೌರವ ನನ್ನ ಕ್ಷೇತ್ರಕ್ಕೆ ಬರ್ತಾರೆ ಅನ್ನೋದ್ರಿಂದ ಆ ಗೌರವತ್ವ ಇರ್ತದೆ, ನಾನು ಹೋಗಲೇಬೇಕಾಗ್ತದೆ.
ಸರಿ, ಸಿಎಂ ಮುನಿಯಪ್ಪ ಅವರು ಅಭ್ಯರ್ಥಿ ಆಗ್ತಾರೆ ಅಂತ ಒಂದು ಮಾತಿದೆ ಸರ್, ಅದಕ್ಕೆ ನಿಮ್ಮ ಸಹಮತ ಇದೆಯಾ?
ಅದು ಅವ್ರನ್ನೇ ಕೇಳಿ, ನನಗೆ ಗೊತ್ತಿಲ್ಲ ಆ ವಿಷಯಗಳು. ನನಗೆ ರಾಜಕೀಯ ವಿಷಯಗಳೇ ಗೊತ್ತಿಲ್ಲದೆ ಆಗ್ಬಿಟ್ಟಿದೆ ಇತ್ತೀಚೆಗೆ.
ಸರ್, ನಿನ್ನೆ ಸಿದ್ದರಾಮಯ್ಯನವರು ಸಹಕಾರ ಸಂಘಗಳಲ್ಲಿ ಪಡ್ಕೊಂಡಿರುವಂತಹ ಒಂದು ಏನು ಸಾಲ ಇದೆ, ಆ ಸಾಲದ ಬಡ್ಡಿ ಮನ್ನಾ ಮಾಡಿದ್ದಾರೆ ಸರ್.
ಬಡ್ಡಿ ಮಾಡಿದಾರ?
ಬಡ್ಡಿ ಮನ್ನಾ ಮಾಡಿದ್ದಾರೆ ಸರ್. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನಾನು ನಿನ್ನೆ ಇರಲಿಲ್ಲ, ಡೆಲ್ಲಿಗೆ ಹೋಗಿದ್ದೆ.
ಹ್ಞೂ
ಬರೋ ಬಟ್ಟಿಗೆ ರಾತ್ರಿ ಆಗೋಯ್ತು. ಹಾಗಾಗಿ ಅದು ಏನಾಗಿದ್ದಾರೋ ನಾನು ಬೆಳಿಗ್ಗೆ ಕೂಡ ಅದು ನೋಡೋಕ್ಕಾಗಿಲ್ಲ.
ಹ್ಞೂ
ನೋಡದೆ ನಾನು ಮಾತಾಡೋಕ್ಕೆ ಚೆನ್ನಾಗಿ ಕಾಣಲ್ಲ.
ಸಾಲ ತೀರಿಸಿದ್ರೆ ಬಡ್ಡಿ ಮನ್ನಾ ಮಾಡ್ತೀರಿ, ಸಾಲ ಕಟ್ಬಿಡ್ರಿ ಅಂತ ಆದೇಶ ಇದು ಮಾಡಿರೋದಣ್ಣ.
ಅದು ಒಳ್ಳೇದೇ, it's a good news. ಮಾಡಬೇಕಾದಂಥ ಜವಾಬ್ದಾರಿ ಇದೆ ತಗೊಂಡವ್ರಿಗೆ. ಅದು ಕಾಸಿಲ್ದಿರ ಎಷ್ಟು ಬಡ್ಡಿ ಇದೆ ಅನ್ನೋದು ಇಲ್ವಲ್ಲ, ಫ್ರೀಯಾಗಿ ಸಿಗುವಾಗ ಅವರು ನೇರವಾಗಿ ಮಾಡಿದರೆ ಇವಾಗಲೂ ಕೂಡ ಅವ್ರಿಗೂ ಅನುಕೂಲ, ಸಮಾಜಕ್ಕೂ ಅನುಕೂಲ, ಉಳಿದವ್ರಿಗೂ ಅನುಕೂಲ.
ಅಲ್ಲ ಸರ್, ನೀವು ವೇಮಗಲ್ ಸಮಾವೇಶ ಮಾಡಿ ಅಲ್ಲಿ ಸಂಪೂರ್ಣ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರೆ ಮಹಿಳಾ ಸಂಘಗಳದ್ದು, ಈಗ ಬಡ್ಡಿ ಮಾತ್ರ ಮನ್ನಾ ಮಾಡಿದ್ದೀರಾ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅಲ್ಲ, ಬಡ್ಡಿ ಕೊಡೋದು ಸರ್ಕಾರ ಎಲ್ಲ ಪೂರ್ತಿ ಕೊಡೋದ್ರಲ್ಲಿ ತಪ್ಪಾಗ್ತದೆ. ಸರ್ಕಾರ ಉಳಿಬೇಕಲ್ಲ.
ಹ್ಞೂ
ಬರೀ ಒಬ್ಬರೇ ಒಂದೇ ಕ್ಷೇತ್ರ ಅಥವಾ ಒಂದೇ ಜಿಲ್ಲೆ ಅಲ್ಲ, ಇಡೀ ರಾಜ್ಯದ ಎಲ್ರಿಗೂ ದುಡ್ಡು ಬೇಕಾಗ್ತದಲ್ಲ. ಸೊ ಹಾಗಾಗಿ ಏನು ಸಿದ್ದರಾಮಯ್ಯನವರು ತೆಗೆದುಕೊಂಡಂಥ ಕ್ರಮ ಅದು ಸರಿಯಾಗಿದೆ, ಅದು ಎಲ್ಲ ರೀತಿಯಲ್ಲೂ ಗೌರವಯುತವಾಗಿದೆ.
ಹ್ಞೂ ಹ್ಞೂ ಸರ್, ಕಾರ್ಯಕ್ರಮಕ್ಕೆ ನೀವು ಕರೆದಿದ್ದಾರೆ ಸರ್ ನಿಮ್ಮನ್ನು?
ಓಕೆ ಓಕೆ. ನಮ್ಮ ಮುಖ್ಯಮಂತ್ರಿ ಕರೀತಾರೋ ಬಿಡ್ತಾರೋ, ಮುಖ್ಯಮಂತ್ರಿ ಬರ್ತಾರೆ ಅಂತಂದರೆ ನಾನು ಅವ್ರ ಜೊತೆಯಲ್ಲಿ ಮಂತ್ರಿಗಳಾಗಿದ್ದವರು. ಧರ್ಮಸಿಂಗ್ ಸರ್ಕಾರದಲ್ಲಿ ನಾನು ಮಂತ್ರಿ, ಅವರು ಮಂತ್ರಿ ಆಗಿದ್ದವರು. ಹಾಗಾಗಿ ಗೌರವ ನನ್ನ ಕ್ಷೇತ್ರಕ್ಕೆ ಬರ್ತಾರೆ ಅನ್ನೋದ್ರಿಂದ ಆ ಗೌರವತ್ವ ಇರ್ತದೆ, ನಾನು ಹೋಗಲೇಬೇಕಾಗ್ತದೆ.
ಸರಿ, ಸಿಎಂ ಮುನಿಯಪ್ಪ ಅವರು ಅಭ್ಯರ್ಥಿ ಆಗ್ತಾರೆ ಅಂತ ಒಂದು ಮಾತಿದೆ ಸರ್, ಅದಕ್ಕೆ ನಿಮ್ಮ ಸಹಮತ ಇದೆಯಾ?
ಅದು ಅವ್ರನ್ನೇ ಕೇಳಿ, ನನಗೆ ಗೊತ್ತಿಲ್ಲ ಆ ವಿಷಯಗಳು. ನನಗೆ ರಾಜಕೀಯ ವಿಷಯಗಳೇ ಗೊತ್ತಿಲ್ಲದೆ ಆಗ್ಬಿಟ್ಟಿದೆ ಇತ್ತೀಚೆಗೆ.
ಸರ್, ನಿನ್ನೆ ಸಿದ್ದರಾಮಯ್ಯನವರು ಸಹಕಾರ ಸಂಘಗಳಲ್ಲಿ ಪಡ್ಕೊಂಡಿರುವಂತಹ ಒಂದು ಏನು ಸಾಲ ಇದೆ, ಆ ಸಾಲದ ಬಡ್ಡಿ ಮನ್ನಾ ಮಾಡಿದ್ದಾರೆ ಸರ್.
ಬಡ್ಡಿ ಮಾಡಿದಾರ?
ಬಡ್ಡಿ ಮನ್ನಾ ಮಾಡಿದ್ದಾರೆ ಸರ್. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನಾನು ನಿನ್ನೆ ಇರಲಿಲ್ಲ, ಡೆಲ್ಲಿಗೆ ಹೋಗಿದ್ದೆ.
ಹ್ಞೂ
ಬರೋ ಬಟ್ಟಿಗೆ ರಾತ್ರಿ ಆಗೋಯ್ತು. ಹಾಗಾಗಿ ಅದು ಏನಾಗಿದ್ದಾರೋ ನಾನು ಬೆಳಿಗ್ಗೆ ಕೂಡ ಅದು ನೋಡೋಕ್ಕಾಗಿಲ್ಲ.
ಹ್ಞೂ
ನೋಡದೆ ನಾನು ಮಾತಾಡೋಕ್ಕೆ ಚೆನ್ನಾಗಿ ಕಾಣಲ್ಲ.
ಸಾಲ ತೀರಿಸಿದ್ರೆ ಬಡ್ಡಿ ಮನ್ನಾ ಮಾಡ್ತೀರಿ, ಸಾಲ ಕಟ್ಬಿಡ್ರಿ ಅಂತ ಆದೇಶ ಇದು ಮಾಡಿರೋದಣ್ಣ.
ಅದು ಒಳ್ಳೇದೇ, it's a good news. ಮಾಡಬೇಕಾದಂಥ ಜವಾಬ್ದಾರಿ ಇದೆ ತಗೊಂಡವ್ರಿಗೆ. ಅದು ಕಾಸಿಲ್ದಿರ ಎಷ್ಟು ಬಡ್ಡಿ ಇದೆ ಅನ್ನೋದು ಇಲ್ವಲ್ಲ, ಫ್ರೀಯಾಗಿ ಸಿಗುವಾಗ ಅವರು ನ್ಯಾಯವಾಗಿ ಮಾಡಿದರೆ ಇವಾಗಲೂ ಕೂಡ ಅವ್ರಿಗೂ ಅನುಕೂಲ, ಸಮಾಜಕ್ಕೂ ಅನುಕೂಲ, ಉಳಿದವ್ರಿಗೂ ಅನುಕೂಲ.
ಅಲ್ಲ ಸರ್, ನೀವು ವೇಮಗಲ್ ಸಮಾವೇಶ ಮಾಡಿ ಅಲ್ಲಿ ಸಂಪೂರ್ಣ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರೆ ಮಹಿಳಾ ಸಂಘಗಳದ್ದು, ಈಗ ಬಡ್ಡಿ ಮಾತ್ರ ಮನ್ನಾ ಮಾಡಿದ್ದೀರಾ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅಲ್ಲ, ಬಡ್ಡಿ ಕೊಡೋದು ಸರ್ಕಾರ ಎಲ್ಲ ಪೂರ್ತಿ ಕೊಡೋದ್ರಲ್ಲಿ ತಪ್ಪಾಗ್ತದೆ. ಸರ್ಕಾರ ಉಳಿಬೇಕಲ್ಲ. ಬರೀ ಒಬ್ಬರೇ ಒಂದೇ ಕ್ಷೇತ್ರ ಅಥವಾ ಒಂದೇ ಜಿಲ್ಲೆ ಅಲ್ಲ, ಇಡೀ ರಾಜ್ಯದ ಎಲ್ರಿಗೂ ದುಡ್ಡು ಬೇಕಾಗ್ತದಲ್ಲ. ಸೊ ಹಾಗಾಗಿ ಏನು ಸಿದ್ದರಾಮಯ್ಯನವರು ತೆಗೆದುಕೊಂಡಂಥ ಕ್ರಮ ಅದು ಸರಿಯಾಗಿದೆ, ಅದು ಎಲ್ಲ ರೀತಿಯಲ್ಲೂ ಗೌರವಯುತವಾಗಿದೆ.
ಹ್ಞೂ ಹ್ಞೂ.